ಹಾಯ್ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನನ್ನ Vani Abhiruchi YouTube channel ನೋಡ್ತಾ ಇರೋಂಥ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಅನ್ನ ಉಪಯೋಗಿಸಿ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ನೀವು ನೋಡ್ಕೊಳ್ಳಿ. ಹಾಗೆಯೇ ಈ ಒಂದು ಪಲ್ಯನ ನಾನು ಹಳೆ ವೀಡಿಯೋದಲ್ಲಿ ಮಾಡಿದ್ದೀನಿ. ಏನು ಗೊತ್ತಾ, ಇದು ಮೊಟ್ಟೆ ಹಾಕಿ ಬಾಳೆಕಾಯಿ ಜೊತೆ ಮಾಡಿರೋಂಥ ಒಂದು ಒಳ್ಳೆ ಗ್ರೇವಿ ಇದು. ಹಿಂದಿನ ವೀಡಿಯೋದಲ್ಲಿ ನೋಡ್ಕೊಳ್ಳಿ. ಇವಾಗ ನಾನು ಪಾತ್ರೆ ತೊಗೊಂಡಿದ್ದೀನಿ, ಖಾಲಿ ಪಾತ್ರೆ. ಅದಕ್ಕೆ ಹೊಸದಾಗಿ ಮಾಡಿರೋಂಥ ಅನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಿಂದಿನ ದಿವಸದ ಅನ್ನನೂ ಉಪಯೋಗಿಸ್ಕೋಬೋದು. ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ರಾಗಿ ಹಿಟ್ಟು ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಳಿ. ನೋಡಿ, ನಿಮಗೆ ಹೇಗೆ ಇನ್ನೊಂದು ಸ್ವಲ್ಪ ಬೇಕು ಅನಿಸಿದರೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಒಂದು ಮುದ್ದೆ ರೂಪದಲ್ಲಿ ಬರಬೇಕು, ಆ ಥರ ನೀವು ಕಲಿಸ್ಕೊತಾ ಹೋಗಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ಅಕ್ಕಿ ರೊಟ್ಟಿ ತೋರಿಸಿದ್ದೀನಿ, ಅದೇ ರೀತಿ ಇದು ಕೂಡ ರಾಗಿ ರೊಟ್ಟಿ, ಅನ್ನ ಉಪಯೋಗಿಸಿ ಮಾಡಿರೋ ಅಂಥ ರಾಗಿ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾಡ್ಕೊಳ್ಳಿ, ಸ್ಮೂತಿಯಾಗಿ ಚೆನ್ನಾಗಿರುತ್ತೆ, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಇದು ಆಗಿದೆ. ಇವಾಗ ಸ್ವಲ್ಪ ನೀರು ಇಟ್ಕೊಳ್ಳೋಣ. ಸ್ಟವ್ ಆನ್ ಮಾಡಿಕೊಂಡು ನಾವು ಏನು ರೊಟ್ಟಿ ಮಾಡ್ತೀವಿ ತವಾ, ಅದು ಇಟ್ಕೊಳ್ಳೋಣ, ಬಾಣಲಿ ಇಟ್ಕೊಳ್ಳೋಣ. ಸೊ ಇವಾಗ ನೋಡಿ, ನಾವು ನಮಗೆ ರೊಟ್ಟಿ ತಟ್ಟಕ್ಕೆ ಎಷ್ಟು ಬೇಕೋ ಆ ಹದದಲ್ಲಿ ನಾವು ಉಂಡೆ ತೊಗೊಂಡು ಈ ಥರ ತಟ್ತಾ ಹೋಗಬೇಕು. ನೋಡಿ, ಇಷ್ಟು ಕೈಯಲ್ಲೇ ಮಾಡ್ತೀವಿ ನಾವು. ಕೈಯಲ್ಲಿ ಮಾಡಿದ ಅಂದರೆ ಕೈಯಲ್ಲೇ ಒಂದು ಹಿಂದಿನ ಕಾಲದಲ್ಲಿ ಕೈ ರೊಟ್ಟಿ ಅಂತ ಹೇಳ್ತಾರೆ, ಇಷ್ಟೇ. ಇದನ್ನು ಸ್ವಲ್ಪ ಇನ್ನೊಂದು ಚೂರು ಅಗಲ ಮಾಡಿದರೆ ನಮ್ಮ ತಾಯಿಯೆಲ್ಲ ಹೇಳ್ತಾಯಿದ್ರು ಕೈ ರೊಟ್ಟಿ ಅಂತ, ಅವ್ರು ಕೂಡ ಮಾಡ್ತಾಯಿದ್ರು. ಇಷ್ಟೇ ಕೈ ರೊಟ್ಟಿ ಅಂದರೆ ಇಷ್ಟೇ ನೋಡಿ ಅಲ್ವಾ. ಇದನ್ನು ನಾವಿವಾಗ ಪ್ಲಾಸ್ಟಿಕ್ ಮೇಲೆ ಹಾಕಿಬಿಟ್ಟು ತಟ್ತೀವಿ ನೋಡಿ ಅಲ್ವಾ. ನಿಮಗೆ ಪ್ಲಾಸ್ಟಿಕ್ ಮೇಲೆ ತಟ್ಟಲಿಕ್ಕೆ ಆಗಲ್ಲ ಅಂದರೆ ಪ್ರೆಸ್ಸಿಂಗ್ ಮಿಷಿನ್ ಬರುತ್ತೆ ನೋಡಿ, ಹಪ್ಪಳ ಮಿಷಿನು, ಚಪಾತಿ ಮಿಷಿನ್, ಅದರಲ್ಲಿ ಕೂಡ ಮಾಡ್ಕೋಬೋದು. ಆದರೆ ಇದರಲ್ಲಿ ಮಾಡಿದಷ್ಟು ಟೇಸ್ಟು ಅದರಲ್ಲಿ ಬರೋಲ್ಲ. ಓಕೆ, ಇದು ತುಂಬ ಚೆನ್ನಾಗಾಗುತ್ತೆ ಕೈಯಲ್ಲಿ ಮಾಡೋದು. ನೋಡಿ, ಈ ಥರ ಆದಮೇಲೆ ಮತ್ತೆ ಮಗ್ಚಾಕಿ ಇನ್ನೊಂದು ಸಲ ತಟ್ಟಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಿಟ್ಟು ಹಾಕ್ಕೊತ ಹೋದಾಗ ಏನಾಗುತ್ತೆ ಅಂದರೆ ಊದುತ್ತೆ ರೊಟ್ಟಿ. ಎಷ್ಟು ಚೆನ್ನಾಗಿ ಊದಿ ಸ್ಮೂತ್ ಆಗುತ್ತೆ ಅಂದರೆ ನಿಮಗೆ ಗೊತ್ತಾಗುತ್ತೆ ಅದು ಮಾಡಿದರೆ. ನೋಡಿ, ಇವಾಗ ತವ ಮೇಲೆ ಹಾಕ್ಕೊತಾ ಇದ್ದೀನಿ. ತವ ಬಿಸಿಯಾಗಿದೆ, ರೊಟ್ಟಿ ತವ. ಸೊ ಅದ್ರ ಮೇಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೋಬೇಕು. ಒಡಕ್ಲು ಒಡಕ್ಲು ಆಗುತ್ತೆ, ಇಲ್ಲಾಂದರೆ ವೈಟ್ ವೈಟ್ ಕಾಣುತ್ತೆ ಅಂದರೆ ಅದ್ರ ಮೇಲೆ ನೀರು ಹಾಕ್ಕೊಳ್ಳಿ. ಇಲ್ಲಾಂದರೆ ಇನ್ನೊಂದು ಆಪ್ಷನ್ನು ಪ್ಲೇಟ್ ಹಾಕ್ಕೊಳ್ಳಿ, ಪ್ಲೇಟ್ ಮುಚ್ಚಿ ಅದ್ರ ಮೇಲೆ. ಸೊ ಪ್ಲೇಟ್ ಮುಚ್ಚಿದ್ರೂ ಕೂಡ ಅದು ಏನು ಒಡಕ್ಲು ಒಡಕ್ಲಂಗೆ ಕಾಣಲ್ಲ, ಅದು ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಪ್ಲೇಟ್ ಮುಚ್ಚಿ. ಓಕೆ, ನಾನು ಇದನ್ನು ಮಗ್ಚಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಬಂದಿದೆ ಅಲ್ವಾ. ಈಗ ಇನ್ನೊಂದು ನಾನು ಮಾಡ್ತಾಯಿದ್ನಲ್ಲ, ಅದನ್ನು ಕೂಡ ಇನ್ನೊಂದು ಕೂಡ ನಾನು ನಿಮ್ಮ ಎದುರಿಗೆ ಕಂಪ್ಲೀಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನಿಮಗೆ ಎಣ್ಣೆನೂ ಹಾಕ್ಕೋಬೋದು, ಇಲ್ಲ ಅಂದರೆ ನೀರು ಕೂಡ ಹಾಕ್ಕೊಂಡು ತಟ್ಬೋದು. ಎಣ್ಣೆ ಜಾಸ್ತಿ ಹಾಕಬೇಡಿ.
ರಾಗಿ ರೊಟ್ಟಿ ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು ತುಂಬ. ನೋಡಿ, ಆಲ್ರೆಡಿ ಆಗಿದೆ. ಒಂದು 3 ನಿಮಿಷದಲ್ಲಿ ಇದು ಆಗೋಗುತ್ತೆ. ಈಗ ಇನ್ನೊಂದು ಕೂಡ ಹಾಕ್ತಾಯಿದ್ದೀನಿ ನೋಡಿ, ಈ ಥರ ಹಾಕ್ಕೊಳ್ಳಿ. ಸ್ವಲ್ಪ ಆಯಿಲ್ ಬೇಕು ಅಂದರೆ ಆಯಿಲ್ ಹಾಕ್ಕೊಂಡು ಕೂಡ ಮಾಡ್ಬೋದು, ಸ್ಮೂತಾಗಿ ಬರುತ್ತೆ. ಆಯಿಲ್ ಹಾಕ್ಕೊಂಡು ಮಾಡಿದ್ದು ಸ್ಮೂತಾಗಿ ಬರುತ್ತೆ ನೋಡಿ. ಹೀಗೆ ನೋಡಿ ಎಷ್ಟು ಊದ್ಕೊಂತು ಅಲ್ವಾ, ಸ್ವಲ್ಪ ಪೂರಿ ಥರ ಊದಿತ್ತು ಅಲ್ವಾ. ನೋಡಿ ಈಗ ಆಗಿದೆ ರಾಗಿ ರೊಟ್ಟಿ, ಸ್ಮೂತಾಗಿ ಕೂಡ ಬಂದಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಡ್ಜಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದಕ್ಕೆ ನಾನು ಹೇಳಿದ್ನಲ್ವ, ಪಲ್ಯ ನಾನು ಮಾಡ್ಕೊಂಡಿದ್ದೆ, ಹಿಂದಿನ ವೀಡಿಯೋದಲ್ಲಿದೆ, ಇದನ್ನು ನೋಡ್ಕೊಳ್ಳಿ. ಅನ್ನ ಉಪಯೋಗಿಸಿ ನಾನು ರಾಗಿ ರೊಟ್ಟಿ ಮಾಡಿದ್ದೀನಿ. ಈ ರಾಗಿ ರೊಟ್ಟಿ ಚಟ್ನಿ ಪ್ರತಿಯೊಂದು ಸಾಂಬಾರು ಪ್ರತಿಯೊಂದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಇದೊಂದು ಬಾಳೆಕಾಯಿಂದ ಮಾಡಿರೋಂಥ ಒಂದು ರೆಸಿಪಿ ನಾನು ಹಾಕ್ಕೊಂಡಿದ್ದೆ. ಇದೆಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ. ರಾಗಿ ರೊಟ್ಟಿ ತುಂಬ ಟೇಸ್ಟಾಗಿರುತ್ತೆ. Okay, thank you very much, bye.